ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಸಮಗ್ರ ಸಾವಯವ ಪದ್ಧತಿಯ ಕೃಷಿ ಪಂಡಿತ ಸಂಗನಗೌಡ ತೇಜನಗೌಡ ಪಾಟೀಲ್. ಪಿತ್ರಾರ್ಜಿತವಾದ ಜಮೀನಿನಲ್ಲಿ ನೀರಿಲ್ಲ. ಹನ್ನೆರಡು ಕೊಳವೆ ಬಾವಿ ಕೊರೆಸಿದರೂ ನೀರು ಸಿಕ್ಕಿಲ್ಲ. ಆದರೂ ಇವರು ಹತಾಶರಾಗಲಿಲ್ಲ. ಪಕ್ಕದ ಗ್ರಾಮದಲ್ಲಿ ಇಪ್ಪತ್ತು ಎಕರೆ ಭೂಮಿಯನ್ನು ಗುತ್ತಿಗೆ ಆಧಾರದಲ್ಲಿ ವಹಿಸಿಕೊಂಡು ಅದ್ಭುತ ಕೃಷಿ ಕಾಯಕದಲ್ಲಿ ತೊಡಗಿರುವ ಎಸ್ ಟಿ ಪಾಟೀಲರು ಛಲ ಬಿಡದೆ ಕೃಷಿಯಲ್ಲೇ ಬದುಕು ಕಟ್ಟಿಕೊಂಡ ಸಾಧಕ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ನಾದಕೇಡಿ ಗ್ರಾಮದ ಪಾಟೀಲರದ್ದು ಕೂಡು ಕುಟುಂಬ. ಇವರು ತಮ್ಮ ಜೊತೆಗೂಡಿ ಕೃಷಿ ಮಾಡಿಕೊಂಡು ಬಂದವರು. ನಾದಕೇಡಿ ಗ್ರಾಮದಲ್ಲಿ ಇವರ ಕುಟುಂಬಕ್ಕೆ ಏಳು ಎಕರೆ ಜಮೀನಿದೆ. ಅದನ್ನು ಮೂರುವರೆ ಎಕರೆಯ ಎರಡು ಪ್ಲಾಟುಗಳನ್ನಾಗಿ ವಿಂಗಡಿಸಿ ಅಣ್ಣ ಮತ್ತು ತಮ್ಮ ಕೃಷಿ ಕಾಯಕದಲ್ಲಿ ತೊಡಗಿದ್ದರು. ಹಣ್ಣಿನ ಗಿಡಗಳು ಸೇರಿದಂತೆ ಅನೇಕ ಬಗೆಯ ಕೃಷಿ ಮಾಡಿದ್ದರು. ಆದರೆ ಅದು ನೀರಿನ ಸೆಲೆ ಇಲ್ಲದ ಜಮೀನು. ಹನ್ನೆರಡು ಬೋರ್ವೆಲ್ ಕೊರೆಸಿದ್ದಾರೆ, ಆದರೂ ನೀರು ಸಿಕ್ಕಿಲ್ಲ. ನೀರಿಲ್ಲದ ಮೇಲೆ ಕೃಷಿ ಮಾಡುವುದಾದರೂ ಹೇಗೆ? ಚಿಂತೆಗೊಳಗಾದ ಪಾಟೀಲರು ಛಲ ಬಿಡಲಿಲ್ಲ. ಪಕ್ಕದ ಸಾಲೋಟಗಿ ಗ್ರಾಮದಲ್ಲಿ ಜಮೀನುದಾರರೊಬ್ಬರು ನಲವತ್ತೈದು ಎಕರೆ ಜಮೀನು ಹೊಂದಿದ್ದರು. ಅವರು ವಿದೇಶದಲ್ಲಿ ನೆಲೆಸಿದ್ದ ಕಾರಣ ಸ್ವತಃ ಕೃಷಿ ಮಾಡಲಾಗದ ಕಾರಣಕ್ಕೆ ಎಸ್ ಟಿ ಪಾಟೀಲರಿಗೆ ಇಪ್ಪತ್ತು ಎಕರೆಯನ್ನು ಗುತ್ತಿಗೆ ಆಧಾರದ ಮೇಲೆ ವಹಿಸಿದ್ದಾರೆ. ಇನ್ನುಳಿದ ಜಮೀನನ್ನು ಬೇರೊಬ್ಬರು ವಹಿಸಿಕೊಂಡಿದ್ದಾರೆ. ಈ ಭೂಮಿಯಲ್ಲಿ ಪಾಟೀಲರು ಸಮಗ್ರ ಕೃಷಿಯನ್ನು ಸಾವಯವ ವಿಧಾನದಲ್ಲಿ ಜೋಡಿಸಿಕೊಂಡಿದ್ದಾರೆ. ಇಲ್ಲಿ ನೀರಿಗೆ ಕೊರತೆ ಇಲ್ಲ. ಬೋರ್ವೆಲ್ನಲ್ಲಿ ನೀರು ಸಿಗುತ್ತಿದೆ. ಸೋಲಾರ್ ವ್ಯವಸ್ಥೆ, ವಿದ್ಯುತ್ ಶಕ್ತಿ ಎಲ್ಲವೂ ಇದೆ. ಇಪ್ಪತ್ತು ಎಕರೆ ಭೂಮಿಯಲ್ಲಿ ಪಾಟೀಲರು ವ್ಯವಸ್ಥಿತವಾದ ಕೃಷಿ ರೂಪಿಸಿದ್ದಾರೆ. ಎರಡೂವರೆ ಎಕರೆಯಲ್ಲಿ ಕಬ್ಬು, ಒಂದು ಎಕರೆಯಲ್ಲಿ ಶೇಂಗಾ, ಒಂದು ಎಕರೆಯಲ್ಲಿ ಜವಾರಿ ಬೆಳೆ, ಅರ್ಧ ಎಕರೆಯಲ್ಲಿ ನೇಪಿಯರ್ ಹುಲ್ಲು, ಇನ್ನುಳಿದ ಭೂಮಿಯಲ್ಲಿ ತೊಗರಿ, ಜೋಳ, ಉದ್ದು, ಹುರುಳಿ ಹೀಗೆ ನಾನಾ ಬಗೆಯ ದ್ವಿದಳ ಧಾನ್ಯಗಳನ್ನು ಬೆಳೆಸುತ್ತಾರೆ. ತರಕಾರಿ ಬೆಳೆಯಲ್ಲೂ ಇವರು ಸಾಕಷ್ಟು ವರಮಾನ ಗಳಿಸುತ್ತಾರೆ. ಕಳೆದ ಹತ್ತು ವರ್ಷಗಳಿಂದ ಸಿರಿಧಾನ್ಯಗಳನ್ನು ಬೆಳೆಸುತ್ತಿದ್ದಾರೆ. ಜೊತೆಗೆ ಹೈನುಗಾರಿಕೆಯನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡುತ್ತಿದ್ದಾರೆ. ಆಡು, ಕುರಿ, ಜವಾರಿ ಕೋಳಿ ಇವೆಲ್ಲವೂ ಇವರ ಕೃಷಿ ಪ್ರದೇಶದಲ್ಲಿ ಪ್ರಧಾನ ಪಾತ್ರ ವಹಿಸಿವೆ. ಗೊಬ್ಬರ ಅವರಿಗೆ ತಮ್ಮ ಜಮೀನಲ್ಲೇ ಸಿಗುತ್ತದೆ. ಜೊತೆಗೆ ಸಂಚಾರಿ ಕುರಿಗಾಹಿಗಳು ವರ್ಷಕ್ಕೊಮ್ಮೆ ಇವರ ಕ್ಷೇತ್ರಕ್ಕೆ ಬಂದು ಹದಿನೈದರಿಂದ ಇಪ್ಪತ್ತು ದಿನ ಮೊಕ್ಕಾಂ ಹೂಡುತ್ತಾರೆ.
ಆ ಮೂಲಕವೂ ಇವರ ಕೃಷಿ ಜಮೀನು ಫಲವತ್ತತೆ ಹೆಚ್ಚಿಸಿಕೊಳ್ಳುತ್ತದೆ. ಎರೆಗೊಬ್ಬರವನ್ನು ಇವರೇ ತಯಾರಿಸುತ್ತಾರೆ. ಮಾರುಕಟ್ಟೆ ವ್ಯವಸ್ಥೆ. ಇವರು ಸಾಮಾಜಿಕವಾಗಿ ತಮ್ಮನ್ನು ತೊಡಗಿಸಿಕೊಂಡಿರುವ ಕಾರಣ ಇವರ ಪರಿಚಿತ ವಲಯ ದೊಡ್ಡದಿದೆ. ತಮ್ಮ ಉತ್ಪನ್ನಗಳನ್ನು ಮಾರ್ಕೆಟಿಂಗ್ ಮಾಡುವುದಕ್ಕೆ ಇದು ಸಹಾಯಕವಾಗಿದೆ. ಬೆಂಗಳೂರಿನಲ್ಲೂ ಇವರಿಗೆ ಗ್ರಾಹಕರಿದ್ದಾರೆ. ಮೌಲ್ಯವರ್ಧನೆ. ಇವರಿ ಇವರಿಗೆ ತಮ್ಮ ಉತ್ಪನ್ನಗಳ ಮೌಲ್ಯವರ್ಧನೆ ಮಾಡಬೇಕೆಂಬ ಬಯಕೆ ಇದೆ. ಆದರೆ ಸದ್ಯ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಉದ್ದನ್ನು ಬೇಳೆ ಮಾಡಿ ಮಾರಾಟ ಮಾಡುತ್ತಾರೆ. ಜೋಳವನ್ನು ಶುದ್ಧೀಕರಿಸಿ ಪ್ಯಾಕ್ ಮಾಡಿ ಗ್ರಾಹಕರಿಗೆ ಪೂರೈಸುತ್ತಾರೆ. ಸಿರಿಧಾನ್ಯ. ಇವರು ಸಿರಿಧಾನ್ಯಗಳನ್ನು ಬೀಜಕ್ಕಾಗಿ ಮಾರಾಟ ಮಾಡುತ್ತಾರೆ. ಹಾಗಾಗಿ ಮೌಲ್ಯವರ್ಧನೆ ಮಾಡುತ್ತಿಲ್ಲ. ಬೀಜಕ್ಕಾಗಿ ಮಾರಾಟವಾಗುವ ಇಡೀ ಧಾನ್ಯಕ್ಕೆ ಹೆಚ್ಚಿನ ಬೆಲೆ ಇರುವ ಕಾರಣ ಮತ್ತು ಇವರಿಂದ ಬೀಜಕ್ಕಾಗಿ ಧಾನ್ಯ ಕೊಳ್ಳುವ ರೈತ ಗ್ರಾಹಕರೇ ಇರುವ ಕಾರಣ ಲಾಭದಾಯಕತೆ ಇದೆ. ರೈತ ಉತ್ಪಾದಕ ಕಂಪನಿ. ಇವರು ಸಾವಯವ ಸಿರಿಧಾನ್ಯ ರೈತ ಉತ್ಪಾದಕ ಕಂಪನಿಯನ್ನು ಸ್ಥಾಪಿಸಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದ ಸಿರಿಧಾನ್ಯವೂ ಸೇರಿದಂತೆ ಎಲ್ಲ ಬೆಳೆಗಳಲ್ಲಿ ಪಾಟೀಲರಿಗಿರುವ ಅನುಭವ ಈ ಸಂಸ್ಥೆಯನ್ನು ಮುನ್ನಡೆಸುವಲ್ಲಿ ಯಶಸ್ವಿಯಾಗಿದೆ. ಸುಮಾರು ಮುನ್ನೂರು ರೈತ ಸದಸ್ಯರು ಈ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಯ ಭಾಗವಾಗಿದ್ದು ಫಲಾನುಭವ ಪಡೆಯುತ್ತಿದ್ದಾರೆ. ಈಶಾ ಫೌಂಡೇಶನ್ ಮತ್ತು ಕನ್ಹೇರಿ ಮಠದೊಂದಿಗೆ ನಿಕಟ ಸಂಬಂಧ. ಸದ್ಗುರು ಅವರ ಈಶಾ ಫೌಂಡೇಶನ್ನೊಂದಿಗೆ ಇರುವ ಸಹಯೋಗವನ್ನು ಹೊಂದಿದ್ದು, ಮಣ್ಣು ಉಳಿಸಿ ಅಭಿಯಾನದಲ್ಲಿ ರೈತರಿಗೆ ಮಾರ್ಗದರ್ಶಕರಾಗಿ ಹಲವಾರು ಕಡೆಗಳಲ್ಲಿ ಓಡಾಡುತ್ತಾರೆ. ಉಪನ್ಯಾಸ ಕಾರ್ಯಾಗಾರಗಳ ಮೂಲಕ ಜನರಲ್ಲಿ ಅರಿವು ಮೂಡಿಸುವ ಕೆಲಸವನ್ನು ಮಾಡುತ್ತಾರೆ. ಜೊತೆಗೆ ಕನ್ಹೇರಿ ಮಠದ ಕೃಷಿ ಕಾರ್ಯಕ್ರಮಗಳಲ್ಲೂ ಇವರು ಭಾಗವಹಿಸುತ್ತಾರೆ. ಹಾಗಾಗಿ ಇವರ ಸಾಮಾಜಿಕ ಸಂಪರ್ಕ ವಲಯ ವಿಸ್ತಾರವಾಗಿದೆ. ಪ್ರಶಸ್ತಿ ಪಾರಿತೋಷಕ. ಎರಡು ಸಾವಿರದ ಹದಿಮೂರರಲ್ಲಿ ಇವರು ಕೃಷಿ ಪಂಡಿತ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಜೊತೆಗೆ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಹಲವಾರು ಪ್ರಶಸ್ತಿ ಪಾರಿತೋಷಕಗಳನ್ನು ಇವರು ಪಡೆದಿದ್ದಾರೆ. ನಾಡಿನ ಹಲವು ಪತ್ರಿಕೆಗಳಲ್ಲಿ, ದೂರದರ್ಶನವೂ ಸೇರಿದಂತೆ ಹಲವಾರು ಖಾಸಗಿ ಟಿವಿಗಳ ವಾಹಿನಿಯಲ್ಲಿ ಇವರ ಕುರಿತಾದ ಕಾರ್ಯಕ್ರಮಗಳು ಬಿತ್ತರವಾಗಿವೆ. ನೀರಿಲ್ಲದೆ ಬರಡಾಗಿರುವ ತಮ್ಮ ಕುಟುಂಬದ ಏಳು ಎಕರೆ ಇದೀಗ ಡ್ರ್ಯಾಗನ್ ಫ್ರೂಟ್ ಬೆಳೆಸುವುದಕ್ಕೆ ಪಾಟೀಲರು ಸಿದ್ಧತೆ ಮಾಡುತ್ತಿದ್ದಾರೆ. ಅರವತ್ನಾಲ್ಕು ವಯಸ್ಸಿನ ಎಸ್ ಟಿ ಪಾಟೀಲರ ಕೃಷಿ ಉತ್ಸಾಹ ಕುಂದಿಲ್ಲ. ಇವರ ಹಿರಿಯ ಮಗ ಖಾಸಗಿ ಕಂಪನಿಯೊಂದರಲ್ಲಿ ಉದ್ಯೋಗಸ್ಥರಾಗಿದ್ದು ಅವರಿಗೆ ಕೃಷಿಯಲ್ಲಿ ಹೆಚ್ಚಿನ ಆಸಕ್ತಿ ಇಲ್ಲ. ಎರಡನೇ ಮಗ ಇಂಜಿನಿಯರಿಂಗ್ ಪದವೀಧರನಾಗಿದ್ದು ತಂದೆಯೊಂದಿಗೆ ಕೃಷಿ ಕಾಯಕದಲ್ಲಿ ಒಕ್ಕಲುತನದಲ್ಲಿ ಬೆಂಗಾವಲಾಗಿದ್ದಾರೆ.
ಕೃಷಿಯ ಕುರಿತಾಗಿ ಆಳವಾದ ಅರಿವು ಮತ್ತು ಜ್ಞಾನವನ್ನು ಹೊಂದಿರುವ ಪಾಟೀಲರು ಯುವ ರೈತರಿಗೆ ಮಾದರಿಯಾಗಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.